So hello guys, ಇವತ್ತು ನಾವು ಬಂದಿದ್ದೇವೆ ಸಿಂಪಲ್ ಒನ್ ಶೋರೂಮಿಗೆ, ಲೈಕ್ ಸಿ ಬಿ ಐಯಲ್ಲಿರುವಂಥ ಸಿಂಪಲ್ ಒನ್ ಶೋರೂಮ್. ಸೊ ಇವತ್ತು ನಿಮ್ಮ ಎದುರಿದೆ ಸಿಂಪಲ್ ಒನ್, ಇದು ಒಂದು ಎಲೆಕ್ಟ್ರಿಕ್ ಸ್ಕೂಟರ್. ಸೊ ನಾರ್ಮಲಿ ನೀವು ಎಲೆಕ್ಟ್ರಿಕ್ ಸ್ಕೂಲ್ ಸ್ಕೂಟ್ರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ನಾರ್ಮಲ್ ಸಿಂಪಲ್ ಆಗಿರುವಂಥ ಒಂದು ಎಲೆಕ್ಟ್ರಿಕ್ ಸ್ಕೂಟ್ರ್ ನೋಡ್ತಿ ನೋಡಿರ್ತೀರ. ಬಟ್ ಸಿಂಪಲ್ ಒನ್ ಅಂತ ಹೆಸರಿರುವಂಥ ಒಂದು ತುಂಬಾ ಯುನೀಕ್ ಆಗಿರುವಂಥ ಗ್ರಾಫಿಕ್ ಆಗಿರ್ಬೋದು ಅಥವಾ ಫೇರಿಂಗ್ಸ್ ಆಗಿರುವಂಥ ಸ್ಕೂಟ್ರನ್ನು ಇಲ್ಲಿ ನೀವು ನೋಡ್ಬೋದು. ಸೊ ಫಸ್ಟ್ ಬಂದುಬಿಟ್ಟು ಇದರದ್ದು ಫ್ರಂಟ್ ಲುಕ್ ನಾವು ಹೇಳೋದಾದರೆ, ಫ್ರಂಟಲ್ಲಿ ನಿಮಗೆ ಇಲ್ಲಿ ಡಿ ಆರ್ ಎಲ್ಸ್ ಆಪ್ಷನ್ ಬರುತ್ತೆ. ಇಲ್ಲಿ ನೀವು ನೋಡ್ಬೋದು, ಒಂದು I look ಇರುವಂಥ ಒಂದು ಡಿ ಆರ್ ಎಲ್ಸ್ ಆಪ್ಷನ್ ಇಲ್ಲಿ ನೀವು ನೋಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ನಿಮಗೆ ಇಲ್ಲಿ ಸಿಂಪಲ್ ಆಗಿರುವಂಥ ಒಂದು ಮಿರರ್ಸ್ ಆಪ್ಷನ್ ಬಂದುಬಿಡುತ್ತೆ. ನೆಕ್ಸ್ಟ್ ಇಲ್ಲಿ ನಿಮಗೆ ಕೆಳಗಡೆ ನಂಬರ್ ಪ್ಲೇಟ್ ಆಪ್ಷನ್, ಸಿಂಪಲ್ ಇದು ಒಂದು ಬ್ಯಾರ್ಜಿಂಗ್ ಬರುತ್ತೆ, ಇಲ್ಲಿ ನೀವು ನೋಡ್ಬೋದು. ಕೆಳಗಡೆ ಬಂದುಬಿಟ್ಟು ಏನಾದರೂ ಒಂದು ಡಿ ಆರ್ ಎಲ್ ಬರುತ್ತೆ ವಿತ್ ಹೆಡ್ಲೈಟ್ ಆಪ್ಷನ್. ಸೊ ಈ ಒಂದು ಲುಕ್ ನೀವು ನೋಡ್ಬೋದು. ನಾರ್ಮಲಿ ತುಂಬ ಹೈಯೆಸ್ಟ್ ಫೇರಿಂಗ್ಸ್ ಯೂಸ್ ಮಾಡಿರುವಂಥ ಒಂದು ಲುಕ್ ಬಂದುಬಿಡುತ್ತೆ. ನೆಕ್ಸ್ಟ್ ಸೈಡಲ್ಲಿ ನಿಮಗೆ ಆರೆಂಜ್ ಕಲರಲ್ಲಿ ಫೇರಿಂಗ್ಸ್ ಬಂದುಬಿಡುತ್ತೆ, ಲೈಕ್ ಸ್ವಲ್ಪ ಡಿಫ್ರೆಂಟ್ ಡುವಲ್ ಟೋನಲ್ಲಿ ಬರುತ್ತೆ. ನೆಕ್ಸ್ಟ್ ನಿಮಗೆ ಇಲ್ಲಿ ಇಂಡಿಕೇಟರ್ ಆಪ್ಷನ್ ಬಂದುಬಿಡುತ್ತೆ, ಲೈಕ್ ಈ ಥರ ಇಲ್ಲಿ ನೀವು ನೋಡ್ಬೋದು. ವಿತ್ ಇದರದ್ದು ಬೀಪ್ ಕೂಡ ನೀವು ಕೇಳ್ಬೋದು, ಯಾವ ಥರ ಒಂದು ಇದರಲ್ಲಿ ಸೌಂಡ್ ಬರ್ತಾ ಇದೆ. ಸೊ ಇದರಲ್ಲಿ ಟೋಟಲ್ ನಿಮಗೆ ಎಷ್ಟು ವೇರಿಯಂಟ್ಸ್ ಬರುತ್ತೆ, ಯಾವುದೆಲ್ಲ ವೇರಿಯಂಟ್ಸ್ ಬರುತ್ತೆ, ಎಷ್ಟು ರೇಂಜ್ ಬರುತ್ತೆ, ಅದನ್ನೆಲ್ಲ ನಾನು ವೀಡಿಯೋ ಎಂಡಲ್ಲಿ ಹೇಳ್ತೀನಿ. ಸೊ ಫಸ್ಟ್ ಬಂದುಬಿಟ್ಟು ಫ್ರಂಟ್ ಲುಕ್ ನಾನು ಹೇಳಿದ್ದೀನಿ. ನೆಕ್ಸ್ಟ್ ನಿಮಗೆ ಇಲ್ಲಿ ಕೆಳಗಡೆ ಬಂದುಬಿಟ್ಟು ಟಯರು. ಸೊ ಟೈರ್ ಸೈಜ್ ಇವಾಗ ನಾವು ಮಾತಾಡೋದಾದರೆ, ಟೈರ್ ಸೈಜ್ ಬಂದುಬಿಟ್ಟು ಇದರಲ್ಲಿ ನಿಮಗೆ ninety ninety twelve twelve inch ನಿಮಗೆ ಟೈರ್ ಇದರಲ್ಲಿ ಬಂದುಬಿಡುತ್ತೆ. ನೆಕ್ಸ್ಟ್ ನಿಮ್ಗೆ ಇದರಲ್ಲಿ ಅಲೈ ವೀಲ್ಸನ್ನು ಯೂಸ್ ಮಾಡಿದ್ದಾರೆ, ನೀವು ನೋಡ್ಬೋದು. ಈ ಕಡೆ ಬಂದುಬಿಟ್ರೆ ಇಲ್ಲಿ ನೀವು ನೋಡ್ಬೋದು, ನಿಮಗೆ ಡಿಸ್ಕ್ ಬ್ರೇಕ್ ಆಪ್ಷನ್ ಬರ್ತಾ ಇದೆ, ಅದು ಬೈಬ್ರೆ ಅವ್ರದ್ದು. ಎಸ್, ಸಿಂಪಲ್ ಒನ್ ಎಲೆಕ್ಟ್ರಿಕ್ ಸ್ಕೂಟ್ರಲ್ಲಿ ನಿಮಗೆ ಡಿಸ್ಕ್ ಬರ್ತಾ ಇದೆ, ಅದು ಬೈಬ್ರೆ ಅವ್ರದ್ದು. ಬೈಬ್ರೆ ಬ್ರೇಕಿಂಗ್ ಬಗ್ಗೆ ನಿಮ್ಗೆ ಗೊತ್ತಿರುತ್ತೆ ಆಲ್ಮೋಸ್ಟ್, ಅದನ್ನು ಎಕ್ಸ್ಪ್ಲೇನ್ ಮಾಡಬೇಕಂತಿಲ್ಲ. ಸೊ ಅಂಥ ಒಂದು ಆಪ್ಷನ್ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ನಿಮ್ಗೆ ಬರುತ್ತೆ. ನೆಕ್ಸ್ಟ್ ಇವಾಗ ಇಲ್ಲಿ ನೀವು ಸೈಡಿಂದ ನಾವು ಮಾತಾಡೋದಾದರೆ, ಸೈಡಲ್ಲಿ ನಿಮಗೆ ಇಲ್ಲಿ ಕೂಡ ನೀವು ನೋಡ್ಬೋದು, ಸಿಂಪಲ್ ಒನ್ ಅಂತ ಒಂದು ಸಿಂಪಲ್ ಆಗಿರುವಂಥ ಒಂದು ಇದರಲ್ಲಿ ಸ್ಟಿಕರಿಂಗನ್ನು ಅಥವಾ ಗ್ರಾಫಿಕ್ಸನ್ನು ಇವರು ಯೂಸ್ ಮಾಡಿದ್ದಾರೆ. ನೆಕ್ಸ್ಟ್ ನಿಮ್ಗೆ ಇಲ್ಲಿ ಹೈಟ್ ಎಲ್ಲ ಬಂದುಬಿಟ್ಟು ನಾವು ಮಾತಾಡೋದಾದರೆ, ಇವಾಗ ಇದ್ರ ಸ್ಕೂಟ್ರ್ ಹೈಟ್ ಎಲ್ಲ ನಾವು ಸೈಡಿಂದ ಲುಕ್ ಎಲ್ಲ ಮಾತಾಡೋದಾದರೆ, ಸೈಡಲ್ಲಿ ಒಂದು ಸಿಂಪಲ್ ಫಸ್ಟ್ ಒಂದು ಸ್ಟ್ಯಾಂಡ್ ನೀವು ನೋಡ್ಬೋದು ಒಂದು. ಸೊ ಇದರದ್ದು ಪ್ಲೇಸ್ಮೆಂಟನ್ನು ನೀವು ಯಾವ ಥರ ಮಾಡಿದ್ದಾರೆ ಅಂದರೆ, ಇದು ನೀವು ಫೋಲ್ಡ್ ಮಾಡಿದಾಗ ನಿಮ್ಗೆ ಇಲ್ಲಿ ಸ್ಟ್ಯಾಂಡ್ ಇದೆ ಅಂತಂದರೆ ಫಸ್ಟ್ ಆಫ್ ಆಲ್ ಗೊತ್ತಾಗಲ್ಲ. ಸ್ಪೇಸ್ ಬಂದುಬಿಟ್ಟು ಇಲ್ಲಿ ನೀವು ನೋಡ್ಬೋದು, ತುಂಬಾ ಒಳ್ಳೆ ಸ್ಪೇಸ್ ಬರುತ್ತೆ. ಇದ್ರ ಬಗ್ಗೆ ನಾನು ವೀಡಿಯೋ ಎಂಡಲ್ಲಿ ಮಾತಾಡ್ತೀನಿ. ಇಲ್ಲೆಲ್ಲ ಏನೆಲ್ಲ ಫಸ್ಟ್ನ ಆಪ್ಷನ್ ಸಿಗುತ್ತೆ ಅಂತ ಹೇಳೋದಾದರೆ, ಸೊ ಇಲ್ಲಿ ನಿಮಗೆ ಹೆಡ್ಲೈಟ್ ಆಪ್ಷನ್ ಬರುತ್ತೆ, ಹೈ ಬೀಮ್, ಲೋ ಬೀಮ್ ಹಾಗೂ ಪಾಸ್ ಲೈಟ್. ಸೊ ಮೂರು ಆಪ್ಷನ್ ನಿಮಗೆ ಇದೇ ಸ್ವಿಚ್ಚಲ್ಲಿ ಸಿಗ್ಬಿಡುತ್ತೆ. ಇಂಡಿಕೇಟರ್ ಆಪ್ಷನ್ ನಾನು ಹೇಳಿದ್ದೀನಿ, ಕೆಳಗಡೆ ಹಾರ್ನ್ ಆಪ್ಷನ್ ಇದೆ. ಈ ಕಡೆ ಬಂದುಬಿಟ್ರೆ ನಿಮಗೆ ಆನ್ ಆಫ್ ಇದು ಆಪ್ಷನ್ ಬರುತ್ತೆ. ನಾರ್ಮಲಿ ನಿಮಗೆ ಸ್ಕೂಟರ್ಸಲ್ಲಿ ಡಿಫ್ರೆಂಟ್ ಇರುವಂಥ ಒಂದು ಎಲೆಕ್ಟ್ರಿಕ್ಸಲ್ಲೆಲ್ಲ ಕೀ ಆನ್ ಮಾಡಿದರೆ ಡೈರೆಕ್ಟ್ ನೀವು ಸ್ಟಾರ್ಟ್ ಮಾಡಿ ಅಥವಾ ಮೂವ್ ಮಾಡ್ಬೋದು. ಇದರಲ್ಲಿ ನಿಮಗೆ like same engine on off ಇದು ಆಪ್ಷನ್ ಬರುತ್ತಲ್ಲ, ಅದೇ ಥರ ಆಪ್ಷನ್ ಇದರಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ.
ನೆಕ್ಸ್ಟ್ ಬಂದುಬಿಟ್ಟು ನಿಮಗೆ ಇದರದ್ದು ಇಲ್ಲಿ ನೀವು ನೋಡ್ಬೋದು ಸ್ಪೀಡೋಮೀಟರ್ ಇದು ಹೇಳೋದಾದರೆ ಅಥವಾ ಇದು ಕಂಟ್ರೋಲ್ ಆಗಿರ್ಬೋದು, ಎಲ್ಲ ನಿಮಗೆ ಇಲ್ಲೇ ನೋಡಲಿಕ್ಕೆ ಸಿಗುತ್ತೆ. ಸೊ ಇವಾಗ ಇದು ಪಾರ್ಕಿಂಗ್ ಮೋಡಲ್ ಇದೆ. ಈ ವಿಡಿಯೋದಲ್ಲಿ ನಾವು ಬೇಸಿಕಲಿ ಏನಂದರೆ ಫಸ್ಟ್ ಇದರದ್ದು ಫುಲ್ ಗ್ರಾಫಿಕ್ಸ್ ಆಗಿರ್ಬೋದು ಅಥವಾ ಯಾವ ಥರ ನೋಡ್ಲಿಕ್ಕೆ ಸಿಗುತ್ತೆ ಅದು ಹೇಳ್ತೀನಿ. ಸೊ ವಿಡಿಯೋದ ಎಂಡಲ್ಲಿ ನಾನು ನಿಮಗೆ ಇದರಲ್ಲಿ ಫೀಚರ್ಸ್ ಆಗಿರ್ಬೋದು, ಇದರಲ್ಲಿ ಯಾವ ಬ್ಯಾಟ್ರಿ ಬರುತ್ತೆ, ಚಾರ್ಜಿಂಗ್ ಯಾವ್ದು ಬರುತ್ತೆ, ಅದನ್ನೆಲ್ಲ ನಾನು ನಿಮಗೆ ವಿಡಿಯೋದ ಎಂಡಲ್ಲಿ ಹೇಳ್ತೀನಿ. ಸೊ ಫಸ್ಟ್ ಬಂದುಬಿಟ್ಟು ಇವಾಗ ನಾನು ಫ್ರಂಟಿನ ಲುಕ್ ತೋರಿಸಿದ್ದೀನಿ. ಈ ಲುಕ್ಕನ್ನು ನೀವು ನೋಡ್ಬೋದು. ಈ ಲುಕ್ ಒಂದು ಯಾವ ಥರ ಇಲ್ಲಿಂದ ಡ್ಯಾಶ್ಬೋರ್ಡ್ ಲುಕ್ ಬರ್ತಾ ಇದೆ ಅಂದರೆ ನಿಮಗೆ ನಾರ್ಮಲ್ ಕಂಟ್ರೋಲ್ಸ್ ಬರುತ್ತೆ, high beam, low beam, pass light, indicator ಹಾಗೂ ನಿಮಗೆ ಇಲ್ಲಿ ಹಾರ್ನ್ ಆಪ್ಷನ್. ಈ ಕಡೆ ಬಂದುಬಿಟ್ರೆ ನಿಮಗೆ ಇಂಜಿನ್ ಆನ್ ಆಫ್ ಇದಾಗಿರ್ಬೋದು ಅಥವಾ ಡಿಸ್ಪ್ಲೇದು ಫುಲ್ ಕಂಟ್ರೋಲ್ ಬರುತ್ತೆ. ಇಲ್ಲಿಂದ ಮೋಡ್ಸನ್ನೆಲ್ಲ ನೀವು ಇಲ್ಲಿಂದ ಸೆಲೆಕ್ಟ್ ಮಾಡ್ಬೋದು. ರಿವರ್ಸ್ ಮೋಡ್ ಇದು ಆಪ್ಷನು ಇಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಇಲ್ಲಿ ನಿಮಗೆ ಸಿಂಪಲ್ ಆಪ್ಷನ್ ಇರುವಂಥ ಒಂದು ಎಕ್ಸಿಲೇಟರ್ ಬರುತ್ತೆ. ಇಲ್ಲಿ ಬಂದುಬಿಟ್ರೆ ಕೆಳಗಡೆ ನಿಮಗೆ ಏನೆಲ್ಲ ಆಪ್ಷನ್ ಬರುತ್ತೆ ಅಂದರೆ ನಾರ್ಮಲಿ ಕೀ ಆಪ್ಷನ್ ಇಲ್ಲಿ ಕೊಟ್ಟಿದ್ದಾರೆ. ಕೀ ಇದರಲ್ಲಿ ಯಾವ ಥರ ಇದೆ ನೀವು ನೋಡ್ಬೋದು. ಒಂದು ತುಂಬಾ ಒಂದು ಡಿಫ್ರೆಂಟ್ ಆಗಿರುವಂಥ ಒಂದು ಕೀ ಇದೆ ಇದರಲ್ಲಿ. ನೆಕ್ಸ್ಟ್ ಬಂದುಬಿಟ್ಟು ನಿಮಗೆ ಸ್ಪೀಕರ್ ಆಪ್ಷನ್ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ಚಾರ್ಜಿಂಗ್ ಆಪ್ಷನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ನೋಡ್ಬೋದು ಚಾರ್ಜಿಂಗ್ ಆಪ್ಷನ್ ಬಂದುಬಿಟ್ಟು. ನೆಕ್ಸ್ಟ್ ಇಲ್ಲೊಂದು ಚಿಕ್ಕದ ಒಂದು ಹುಕ್ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಏನೋ ನೀವು ಹ್ಯಾಂಗ್ ಮಾಡ್ಬೋದು. ಸೊ ಈ ಒಂದು ಗ್ರಾಫಿಕ್ಸ್ ಹೇಳ್ಬೋದು ನಾವು. ಒಂದು ನಾರ್ಮಲಿ ನಿಮಗೆ ಬೈಕ್ ಬೈಕ್ಸಲ್ಲೆಲ್ಲ ಫೇರಿಂಗ್ಸ್ ಯಾವ ಥರ ಸಿಗುತ್ತೆ ಅಂತ ಒಂದು ಡಿಸೈನ್ ಇದರಲ್ಲಿ ನಿಮಗೆ ಇವರು ಮಾಡಿ ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ತುಂಬಾ ಒಳ್ಳೆ ಒಂದು ಸ್ಪೇಸ್ ಸಿಗುತ್ತೆ. ಇದರ ಕೆಳಗಡೆನೆ ಬ್ಯಾಟ್ರಿ ಆಪ್ಷನ್ನು ಕೊಟ್ಟಿದ್ದಾರೆ. ಸೊ ಇದರ ಅಡಿಯಲ್ಲಿ ನಿಮಗೆ ಬ್ಯಾಟ್ರಿ ಆಪ್ಷನ್ ಬರುತ್ತೆ. ಸೊ ಸೊ ಆ ಒಂದು ರೀಸನಿಗೆ ಬೂಟ್ ಸ್ಪೇಸಲ್ಲಿ ನಿಮಗೆ ಸ್ವಲ್ಪ ಜಾಗ ಸಿಕ್ಬಿಡುತ್ತೆ, ಸ್ಪೇಸ್ ಸಿಕ್ಬಿಡುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನಿಮಗೆ ಇದರಲ್ಲಿ ಸ್ವಲ್ಪ ಇಲ್ಲಿ ಫುಲ್ ಬ್ಲ್ಯಾಕ್ ಫಿನಿಶಿಂಗ್ ಕೊಟ್ಟಿದ್ದಾರೆ, ಇಲ್ಲಿ ಗ್ಲೋಸಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಇದರಲ್ಲಿ ಒಂದು ಸಿಂಪಲ್ ಇದೊಂದು ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ. ಕೆಳಗಡೆ ಬಂದುಬಿಟ್ರೆ ನಾವು ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ನಾನು ತುಂಬಾ ಡಿಫ್ರೆಂಟ್ ಆಗಿರುವಂಥ ಒಂದು ಲುಕ್ ಕೊಟ್ಟಿದ್ದಾರೆ. ಬೆಲ್ಟ್ ರನ್ನಿಂಗ್ ಇದೆ ಇದು. ಸೊ ನಾರ್ಮಲ್ ನಿಮ್ಗೆ ಗೊತ್ತಿರುತ್ತೆ ಎಲೆಕ್ಟ್ರಿಕ್ ಸ್ಕೂಟ್ರ್ ಎಲ್ಲ ಚೈನಲ್ಲಿ ಯಾವುದೂ ಬರಲ್ಲ, ರೇರ್ ಇವಾಗ ಕೆಲವುದೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಇದು ಬೆಲ್ಟ್ ರನ್ನಿಂಗ್ ಇದೆ. ಮೋಟ್ರ್ ಇಲ್ಲಿ ನೀವು ನೋಡ್ಬೋದು, ಮೋಟ್ರ್ ಪ್ಲೇಸ್ಮೆಂಟು ಇಲ್ಲಿದೆ. ಇಲ್ಲಿ ನಿಮಗೆ ಶಾಕ್ ಅಬ್ಸರ್ವ್ ಆಪ್ಷನ್ ಕೊಟ್ಟಿದ್ದಾರೆ. ಫ್ರಂಟಲ್ಲೂ ಶಾಕ್ ಅಬ್ಸರ್ವ್ ನಾನು ನಿಮಗೆ ತೋರಿಸಿಲ್ಲ. ಸೊ ಫ್ರಂಟಲ್ಲಿ ಬಂದುಬಿಟ್ಟು ಈ ಥರ ನಿಮಗೆ ಮೋನೋ ಶಾಕ್ಸ್ ಇಲ್ಲಿ ನೀವು ನೋಡ್ಬೋದು. ಫ್ರಂಟ್ ಫೋಕ್ಸ್ ಈ ಥರ ನೋಡ್ಲಿಕ್ಕೆ ಸಿಗುತ್ತೆ. ನೆಕ್ಸ್ಟ್ ರಿಯರ್ ನಾನು ಮಾತಾಡೋದಾದರೆ ರಿಯರಲ್ಲಿ ನಿಮ್ಗೆ ಏನೆಲ್ಲ ಆಪ್ಷನ್ಸ್ ಲೈಕ್ ಯಾವ ಥರ ಲುಕ್ ಇದೆ ಅಂದರೆ ರಿಯರಿಂದ ನೀವು ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ಡುವಲ್ ಟೋನಲ್ಲಿ ಕೊಟ್ಟಿದ್ದಾರೆ, ಬ್ಲ್ಯಾಕ್ ಮತ್ತು ರೆಡ್. ನೆಕ್ಸ್ಟ್ ಇಲ್ಲಿ ನಿಮಗೆ ಬ್ರೇಕ್ ಇದು ಅಂದರೆ ಟೇಲೈಟ್ ಆಪ್ಷನ್ ಕೊಟ್ಟಿದ್ದಾರೆ. ಇಂಡಿಕೇಟರ್ಸ್ ಎಲ್ಲಿದೆ ಅಪ್ಪ ಇವಾಗ ಅಂದರೆ ಇಂಡಿಕೇಟರ್ ಬಂದುಬಿಟ್ಟು ಸೊ ಇಂಡಿಕೇಟರ್ ಆಪ್ಷನ್ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡ್ಬೋದು ತುಂಬಾ ಯುನೀಕ್ ಪ್ಲೇಸಲ್ಲಿದೆ. ಇಲ್ಲಿ ಸಿಂಪಲ್ ಒನ್ ಇದು ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ. ಓಕೆ, ಸೊ ನೆಕ್ಸ್ಟ್ ಬಂದುಬಿಟ್ಟು ನಿಮಗೆ ನಂಬರ್ ಪ್ಲೇಟಿಗೆ ಆಪ್ಷನ್ ಕೊಟ್ಟಿದ್ದಾರೆ. ನಂಬರ್ ಪ್ಲೇಟ್ ಇದು ಲ್ಯಾಂಪ್ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ರಿಫ್ಲೆಕ್ಟರ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇದು ನಿಮಗೆ ಇಲ್ಲಿ ಮಡ್ಗಾರ್ಡನ್ ಫುಲ್ ಕೊಟ್ಟಿದ್ದಾರೆ. ಸೊ ತುಂಬಾ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ನಿಮಗೆ ಸಾರಿಗಾಡು ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡ್ಬೋದು ಒಂದು ಚಿಕ್ಕದಾಗಿರುವಂಥ ಒಂದು ಸಾರಿಗಾಡು, ತುಂಬಾ ಡಿಫ್ರೆಂಟ್ ಟೈಪ್ ಆಗಿರುವಂಥ ಒಂದು ಡಿಸೈನಲ್ಲಿ ನಿಮಗೆ ಸಾರಿಗಾಡು ಕೊಟ್ಟಿದ್ದಾರೆ.
ಸೊ ಟೈರ್ ಸೈಜ್ ನಾನು ಬಂದುಬಿಟ್ಟು ಹೇಳೋದಾದರೆ ಟೈರ್ ಸೈಜ್ ನಿಮಗೆ ರಿಯರಲ್ಲಿ ರಿಯರಲ್ಲಿ ನಿಮಗೆ ಡಿಸ್ಕ್ ಬ್ರೇಕ್ ಆಪ್ಷನ್ ಬರುತ್ತೆ. ಅದು ಬೈಬ್ರೆ ಅವ್ರದ್ದು ಬ್ರೇಕಿಂಗ್ ಸಿಸ್ಟಮ್ ಬರುತ್ತೆ ನಿಮಗೆ. ಇದರಲ್ಲಿ ನೈಂಟಿ ನೈನ್ಟೀನ್ ಟ್ವೆಲ್ ಇಂಚ್ ನಿಮಗೆ ಟೈರ್ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಬೈಬ್ರೆ ಬ್ರೇಕಿಂಗ್ ನಿಮ್ಗೆ ನಾರ್ಮಲಿ ಗೊತ್ತಿರುತ್ತೆ, ಬೈಕ್ಸಲ್ಲೆಲ್ಲ ಬೈಕ್ ಬೈಬ್ರೆದು ಬ್ರೇಕಿಂಗನ್ನು ಯೂಸ್ ಮಾಡ್ತಾರೆ. ಸೊ ಎಲೆಕ್ಟ್ರಿಕ್ ಸ್ಕೂಟ್ರಲ್ಲಿ ನಿಮಗೆ ಬೈಬ್ರೆ ಬ್ರೇಕಿಂಗ್ ಸಿಗ್ತಾ ಇದೆ ಅಂದರೆ ಫ್ರಂಟ್ ಮತ್ತು ರಿಯರ್ ಅದೆರಡು, ಅದು ಕೂಡ ಡಿಸ್ಕ್ ಆಪ್ಷನಲ್ಲಿ ನಿಮಗೆ ಬೈಬ್ರೆದು ಬ್ರೇಕಿಂಗ್ ಆಪ್ಷನ್ ಬರ್ತಾ ಇದೆ. ಸೊ ಬ್ಯಾಕಲ್ಲೂ ನಿಮಗೆ ಸೇಮ್ ಅಲೋವಿಲ್ ಆಪ್ಷನ್ ಬರುತ್ತೆ, ಡುವಲ್ ಟೋನಲ್ಲಿ ಬರುತ್ತೆ. ಸೊ ಫುಲ್ ಗ್ರಾಫಿಕ್ಸ್ ಎಲ್ಲ ನೀವು ನೋಡ್ಬೋದು. ನಾರ್ಮಲಿ ಬೈಕ್ಸಲ್ಲೆಲ್ಲ ಫೇರಿಂಗ್ಸನ್ನು ಯಾವ ಥರ ಯೂಸ್ ಮಾಡಿದ್ದಾರೆ, ಸೊ ಅಂಥ ಒಂದು ಎಲೆಕ್ಟ್ರಿಕ್ ಸ್ಕೂಟ್ರಲ್ಲಿ ನಿಮಗೆ ಇದರಲ್ಲಿ ಫೇರಿಂಗ್ಸ್ ನೋಡ್ಲಿಕ್ಕೆ ಸಿಗುತ್ತೆ. ಇಲ್ಲಿ ನೀವು ನೋಡ್ಬೋದು ಡುವಲ್ ಟೋನ್ ಆಪ್ಷನ್ ಕೊಟ್ಟಿದ್ದಾರೆ. ಫ್ರಂಟಲ್ಲಿ ಸ್ವಲ್ಪ ಡುವಲ್ ಟೋನ್ ಆಪ್ಷನ್ ಕೊಟ್ಟಿದ್ದಾರೆ. ನಿಮಗೆ ಅಲೋಯ್ ವೀಲ್ಸಲ್ಲಿ ನಿಮಗೆ ಡುವಲ್ ಟೋನ್ ಆಪ್ಷನ್ ಬರುತ್ತೆ, ರಿಫ್ಲೆಕ್ಟರ್ ಆಪ್ಷನ್ ಬರುತ್ತೆ. ಇಲ್ಲಿ ನೀವು ನೋಡ್ಬೋದು. ಸೊ ಸೀಟ್ ಬಂದುಬಿಟ್ಟು ಇಲ್ಲಿ ನೀವು ನೋಡ್ಬೋದು, ಸೀಟ್ ಒಂದು ತುಂಬಾ ಕಂಫರ್ಟೇಬಲ್ ನಿಮಗೆ ಇಲ್ಲಿ ನೀವು ನೋಡಲಿಕ್ಕೆ ಸಿಗುತ್ತೆ. ಸೊ ಸೀಟನ್ನು ಇವಾಗ ನಾವು ಇಲ್ಲಿಂದ ಎಷ್ಟು ಬೂಟ್ ಸ್ಪೇಸ್ ಎಷ್ಟು ಬರುತ್ತೆ ಅಂತ ಇಲ್ಲಿ ನೀವು ನೋಡೋದಾದರೆ ಬೂಟ್ ನೀವು ಈ ಥರ ನೋಡ್ಬೋದು. ಸೊ ಇಲ್ಲಿ ನಿಮಗೆ ಡಬಲ್ ಬ್ಯಾಟ್ರಿ ಆಪ್ಷನ್. ಸೊ ಒಂದು ಬ್ಯಾಟ್ರಿ ನಾನು ನಿಮಗೆ ಇಲ್ಲಿದೆ ಅಂತ ಹೇಳಿದ್ದೆ, ಮತ್ತೊಂದು ಬಂದುಬಿಟ್ಟು ಇಲ್ಲಿ ನಿಮಗೆ ಮತ್ತೊಂದು ಬ್ಯಾಟ್ರಿ ಬರುತ್ತೆ. ಸೊ ಈ ಬ್ಯಾಟ್ರಿ ಒಂದು ಆಪ್ಷನಲ್ ಬ್ಯಾಟ್ರಿ ಅಂತ ಕೂಡ ನಾವು ಹೇಳ್ಬೋದು. ಚಾರ್ಜಿಂಗ್ ಇಲ್ಲಿ ನೀವು ನೋಡ್ಬೋದು, ಈ ಥರ ಒಂದು ಚಾರ್ಜಿಂಗ್ ನೋಡ್ಲಿಕ್ಕೆ ಸಿಗುತ್ತೆ. ಹಾಗೂ ಬೂಟ್ ಸ್ಪೇಸನ್ನು ಈಸಿಲಿ ಈ ಥರ ನೀವು ನೋಡ್ಬೋದು. ಸೊ ಇಲ್ಲಿ ಬಂದುಬಿಟ್ಟು ಚಾರ್ಜಿಂಗ್ ಆಪ್ಷನ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಿಮಗೆ U S B charging option ಬರುತ್ತೆ. ಇಲ್ಲಿ ನಿಮಗೆ ಒಂದು ಲ್ಯಾಂಪ್ ಆಪ್ಷನ್ನು ಕೊಟ್ಟಿದ್ದಾರೆ. ಸೊ ತುಂಬಾ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಒಂದು ತುಂಬಾ ಒಂದು ಚಿಕ್ಕ ಸಿಂಪಲ್ ಆಗಿರುವಂಥ ಒಂದು ಎಲೆಕ್ಟ್ರಿಕ್ ಸ್ಕೂಟ್ರಲ್ಲಿ ಇಷ್ಟೆಲ್ಲ ಫೀಚರ್ಸನ್ನು ಇವ್ರು ಕೊಡ್ತಾ ಇದ್ದಾರೆ ಅಂದರೆ ಇಲ್ಲಿ ನೀವು ನೋಡ್ಬೋದು. ಸೊ ಇಲ್ಲಿ ಲ್ಯಾಂಪ್ ಆಗಿರ್ಬೋದು, ಎಲ್ ಇ ಡಿ ಲ್ಯಾಂಪನ್ನು ಇದರಲ್ಲೂ ಯೂಸ್ ಮಾಡಿದ್ದಾರೆ. ಇವಾಗ ಬಂದುಬಿಟ್ಟು ಇದರದ್ದು ಫೀಚರ್ಸ್ ಏನೆಲ್ಲ ಸಿಗುತ್ತೆ, ಇದರಲ್ಲಿ ಯಾವ ಥರ ಬ್ಯಾಟ್ರಿ ಸಿಗುತ್ತೆ ಅದ್ರ ಬಗ್ಗೆ ಮಾತಾಡೋದಾದರೆ ಇದರಲ್ಲಿ ಬಂದುಬಿಟ್ಟು ನಿಮಗೆ ಬ್ಯಾಟ್ರಿ ರೇಂಜ್ ಬಂದುಬಿಟ್ಟು ಟೂ ಫೋರ್ಟಿ ಏಯ್ಟ್ ಕಿಲೋಮೀಟ್ರು ನಿಮಗೆ ಕಂಪನಿ ಕ್ಲೈಮ್ ಮಾಡುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು ಫ್ರಂಟ್ ಲುಕ್ ಬಂದುಬಿಟ್ಟು ಬ್ಯಾಟ್ರಿ ಬಂದುಬಿಟ್ಟು ನಿಮಗೆ ಇಲ್ಲಿ ಒಂದು ಆಪ್ಷನ್ ಬರುತ್ತೆ, ಮತ್ತೊಂದು ಬ್ಯಾಟ್ರಿ ಬಂದುಬಿಟ್ಟು ನಾನು ಬೂಟಲ್ಲಿ ಬರುತ್ತೆ ಅಂತ ನಿಮ್ಗೆ ಹೇಳಿದ್ದೀನಿ. ಸೊ ಇದರಲ್ಲಿ ಬ್ಯಾಟ್ರಿ ಫೈವ್ ಕಿಲೋ ವ್ಯಾಟಿದು ಬ್ಯಾಟ್ರಿ ಬರುತ್ತೆ. ನಾನು ನಿಮಗೆ ಸೆಕೆಂಡ್ ಆಪ್ಷನರಿ ಇರುವಂಥ ಬ್ಯಾಟ್ರಿ ಒಂದು ತೋರಿಸಿದ್ದೀನಿ, ಇಲ್ಲಿ ನೀವು ನೋಡ್ಬೋದು. ಸೊ ಫೈವ್ ಕಿಲೋ what ಇದು ಒಂದು ಬ್ಯಾಟ್ರಿ ಹಾಗೂ ಇದೊಂದು ಆಪ್ಷನಲ್ ಬ್ಯಾಟ್ರಿ ಅಂತ ಬರುತ್ತೆ. ಸೊ ಇದ್ರ ಬಗ್ಗೆ ಫುಲ್ ಡೀಟೇಲ್ ಎಲ್ಲ ನೀವು ಡಿಸ್ಕ್ರಿಪ್ಷನಲ್ಲಿ ನೋಡ್ಬೋದು ಯಾವ ಥರ ಎಲ್ಲ ಇದೆ ಅಂತ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಿಮಗೆ ಪೀಕ್ ಪವರ್ ಪೀಕ್ ಪವರ್ ಬಂದುಬಿಟ್ಟು eight point five. So next ಬಂದುಬಿಟ್ಟು ನಿಮಗೆ ಪೀಕ್ ಪವರ್ ಬಗ್ಗೆ ನಾನು ಮಾತಾಡೋದಾದರೆ ಏಯ್ಟ್ ಪಾಯಿಂಟ್ ಫೈವ್ ಕಿಲೋ ವಾಟಿಗೆ ನಿಮಗೆ ಇದರಲ್ಲಿ ಪವರ್ ಜನರೇಟ್ ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಪರ್ಫಾರ್ಮೆನ್ಸ್ ಬಗ್ಗೆ ನಾವು ಮಾತಾಡೋದಾದರೆ ಝೀರೋ ಟು ಫೋರ್ಟಿ ಈ vehicle zero to forty within three ಸೆಕೆಂಡಲ್ಲಿ ನಿಮಗೆ ಝೀರೋ ಟು ಫೋರ್ಟಿ ಹೋಗುತ್ತೆ. ಟಾಪ್ ಸ್ಪೀಡ್ ಬಂದುಬಿಟ್ಟು ಒನ್ not ಫೈದು top speed, seventy two N M ಇದು ಟಾರ್ಕ್ ಜನರೇಟ್ ಮಾಡುತ್ತೆ. ಎಸ್, ಸೊ ಎಲೆಕ್ಟ್ರಿಕ್ ಸ್ಕೂಟ್ರಲ್ಲೆಲ್ಲ ಸೆವೆಂಟಿ ಟೂ ಎನ್ ಎಮ್ ಇದು ಟಾರ್ಕ್ ನಿಮ್ಗೆ ಇದರಲ್ಲಿ ಜನ್ರೇಟ್ ಮಾಡುತ್ತೆ. ಸ್ಮಾರ್ಟ್ ಫೀಚರ್ಸ್ ಬಂದುಬಿಟ್ಟು ನಿಮಗೆ ಇದರಲ್ಲಿ ಮೊಬೈಲ್ ಕನೆಕ್ಟಿವಿಟಿ ಕನೆಕ್ಟಿವಿಟಿ ಆಪ್ಷನ್ ಬರುತ್ತೆ. ಸೊ ನಾರ್ಮಲಿ ಇಲ್ಲಿಂದ ನೀವು ಇದನ್ನು ಕಂಟ್ರೋಲ್ ಮಾಡ್ಬೋದು. ಸಿಂಪಲ್ ಆಗಿ ನಾನು ಫಸ್ಟ್ ಹೇಳ್ತೀನಿ. ಸೊ ಇಲ್ಲಿ ನೀವು ನೋಡ್ಬೋದು ಈ ಥರ ಇದೆ. ಸೊ ಇಲ್ಲಿಂದಾನೇ ಇದರದ್ದು ಕಂಟ್ರೋಲ್ಸ್ ನಾನು ಇದು ಬಂದುಬಿಟ್ಟು ಬೇರೆ ವೆಹಿಕಲಲ್ಲಿ ತೋರಿಸ್ತೀನಿ ನಿಮಗೆ.
ಸೊ ಇಲ್ಲಿ ನೀವು ನೋಡ್ಬೋದು, ಈ ಥರ ಒಂದು ಆಪ್ಷನ್ ಇಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಇದರಲ್ಲಿ ಏನೆಲ್ಲ ಅಂದರೆ ಇಲ್ಲಿ ನೀವು ಫುಲ್ ಒಂದು ನಿಮಗೆ ಸೆಟಪ್ಪೇ ಸಿಗುತ್ತೆ. ಸೊ ಸಿಂಪಲ್ ಇದು ಫಸ್ಟ್ ನಿಮ್ಗೆ ಇದರಲ್ಲಿ I D ಬಂದುಬಿಡುತ್ತೆ. ನೆಕ್ಸ್ಟ್ ನಿಮಗೆ ಮೈ ವೆಹಿಕಲ್ ಅಂತ ಆಪ್ಷನ್ ಇದೆ. ಸೊ ಅದರಲ್ಲಿ ನಿಮಗೆ ಫ್ರಂಟ್ ಆ್ಯಂಡ್ ರಿಯರಲ್ಲಿ ನಿಮಗೆ ಎಷ್ಟು ಇದರಲ್ಲಿ ಏರ್ ಎಷ್ಟಿದೆ, ಅಥವಾ ನಾವು ಹೇಳೋದಾದರೆ ಟಿ ಪಿ ಎಸ್ ಆಪ್ಷನ್ ಕೂಡ ಇದರಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಕಸ್ಟಮೈಸ್ ಮಾಡ್ಬೋದು ನಿಮ್ಗೆ ಯಾವ ಥರ ಬೇಕು ಅಂತೆಲ್ಲ ನಿಮ್ಗೆ ಇದರಲ್ಲಿ ಇದರದ್ದು ವಾಲ್ಪೇಪರ್ ಆಗಿರ್ಬೋದೆಲ್ಲ. ಕನೆಕ್ಟಿವಿಟಿ ಬಂದುಬಿಟ್ಟು ನೀವು ಬ್ಲೂಟೂತ್ ಥ್ರೂ ನಿಮ್ಮ ಮೊಬೈಲನ್ನು ಕನೆಕ್ಟ್ ಮಾಡ್ಬೋದು. ಎಮರ್ಜೆನ್ಸಿ ಎಸ್ ಎಸ್ ಆಪ್ಷನ್ ಬರುತ್ತೆ, ಮೊಬೈಲ್ ಆರ್ ಆಂಬುಲೆನ್ಸ್, ಹಾಗೂ ನೀವು ಕಾಂಟ್ಯಾಕ್ಟ್ ನಂಬರ್ಸನ್ನು ನೀವು ಇಲ್ಲಿ ಸೇವ್ ಮಾಡಿ ಇರ್ಬೋದು. ಸಿಸ್ಟಮ್ ಇನ್ಫೋ ಬಂದುಬಿಟ್ಟು ಇದು ಇದರದ್ದು ಒಂದು ಇನ್ಫಾರ್ಮೇಷನ್ ವೆಹಿಕಲ್ ಇದು. ಸೊ ಇದರಲ್ಲಿ ನಿಮಗೆ ಟೋಟಲ್ ಬಂದುಬಿಟ್ಟು ನೈಂಟಿ ಇಲ್ಲಿ ನೋಡಿ ನೋಡ್ಬೋದು ನೀವು, ಎರಡು ಬ್ಯಾಟ್ರೀಸ್ ಆಪ್ಷನು ಬರುತ್ತೆ. ಮೈನ್ ಬ್ಯಾಟ್ರಿ ಇವಾಗ ನೈಂಟಿ ಸೆವೆನ್ ಇದೆ. ಪೋರ್ಟೇಬಲ್ ಸೀಟ್ ಒಳಗಡೆ ನಿಮಗೆ ಬೂಟ್ ಸ್ಪೇಸಲ್ಲಿರುವಂಥ ಒಂದು ಬ್ಯಾಟ್ರಿ ನೀವು ಪೋರ್ಟೇಬಲ್ ಮಾಡ್ಬೋದು. ಸೊ ಅದು ನೈಂಟಿ ಫೈವ್ ಪರ್ಸೆಂಟ್ ಇದೆ. ಡಿಸ್ಟೆನ್ಸ್ ಕವರ್ ಇದು ಸೆವೆನ್ ಕಿಲೋಮೀಟರ್ ರನ್ ಆಗಿದೆ, ಇಲ್ಲೇ ಬಂದುಬಿಡುತ್ತೆ. ಸರ್ವೀಸ್ ಎಲ್ಲ ನಿಮ್ಗೆ ಇಲ್ಲೇ ಆಪ್ಷನ್ ಬಂದುಬಿಡುತ್ತೆ. ಸೊ ಇದು ಬಂದುಬಿಟ್ರೆ ನೀವು ಇನ್ನೂ ಎಸ್ಟಿಮೇಟೆಡ್ ರೇಂಜ್ ಇವಾಗ ನೀವು ನೋಡ್ಬೋದು, ಒನ್ ಏಯ್ಟಿ ಫೋರ್ ಇದು ರೇಂಜ್ ಬರುತ್ತೆ. ಸೊ ಕಂಪನಿ ನಾರ್ಮಲಿ ಕ್ಲೈಮ್ ಮಾಡೋದು two forty. So different different ಮೋಡ್ಸಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ರೇಂಜ್ ಇದು ನೋಡ್ಲಿಕ್ಕೆ ಸಿಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿಂದ ನೀವು ಮೋಡ್ಸನ್ನು ಚೇಂಜ್ ಮಾಡ್ಬೋದು. ಇವಾಗ ಇದು ಪಾರ್ಕಿಂಗ್ ಮೋಡಲ್ಲಿದೆ. ಸೊ ಇಲ್ಲಿಂದ ಪಾರ್ಕಿಂಗಿಂದ ನಾನು ರಿಮೂವ್ ಮಾಡಿದೆ, ಫಾರ್ವರ್ಡ್ ನಾನು ಆಪ್ಷನ್ ಮಾಡ್ಬೋದು. ಸೊ ಇದು ಆಪ್ಷನು ಬರುತ್ತೆ ಇಲ್ಲಿ. ಸೊ ಪುನಃ ಪಾರ್ಕಿಂಗ್ ಮೋಡಿಗೆ ಬಂದುಬಿಟ್ಟಿದೆ ಇಲ್ಲಿಂದ. ಸೊ ಇಲ್ಲಿ ನಾನು ಇದನ್ನು ಚೇಂಜ್ ಮಾಡ್ಬೋದು. ನೆಕ್ಸ್ಟ್ ಇದು ಬಂದುಬಿಟ್ಟು ನಿಮಗೆ ವಾ ಇಲ್ಲಿ ವಾಲ್ಯೂಮ್ ಆಗಿರ್ಬೋದು, ಅಥವಾ ನಿಮಗೆ ಇಲ್ಲಿ ನೀವು ಏನಾದರೂ ಕನೆಕ್ಟ್ ಮಾಡಿರ್ತೀರಲ್ಲ, ಮೊಬೈಲ್ ಕನೆಕ್ಟ್ ಮಾಡಿದಾಗ ಇಲ್ಲಿಂದಾನೇ ನೀವು ಫುಲ್ ಮೂವ್ಮೆಂಟ್ ಎಲ್ಲ ಮಾಡ್ಬೋದು. ಮ್ಯಾಪ್ ಆಪ್ಷನು ನಿಮ್ಗೆ ಇದರಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಒಂದು ಟಚಲ್ಲಿ ನಿಮಗೆ ಮೊಬೈಲ್ ಕನೆಕ್ಟ್ ಮಾಡಿಬಿಟ್ರೆ ನೀವು ಈಸಿಲಿ ಮ್ಯಾಪ್ ಆಪ್ಷನ್ ಎಲ್ಲ ಆನ್ ಮಾಡ್ಬೋದು. ಸೊ ಸುಮಾರು ಫ್ಯೂಚರ್ಸ್ಗಳು ನಿಮಗೆ ಇದರಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಇದ್ರ ಬಗ್ಗೆನೇ ಒಂದು ಪರ್ಟಿಕ್ಯುಲರ್ ಆಗಿ ವಿಡಿಯೋ ಮಾಡ್ಬೋದು, ಅಷ್ಟೊಂದು ಫೀಚರ್ಸ್ ಇದರಲ್ಲಿ ನಿಮಗೆ ನೋಡಲಿಕ್ಕೆ ಸಿಗುತ್ತೆ.
ಸೊ ಇದೊಂದು ಬಂದುಬಿಟ್ಟು ಸಿಂಪಲ್ ಒನ್ ಬಗ್ಗೆ ಇಷ್ಟೊಂದು ಡೀಟೇಲನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇದರಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ನೋಡ್ಲಿಕ್ಕೆ ಸಿಗುತ್ತೆ. ಇಲ್ಲಿ ನೀವು ನೋಡ್ಬೋದು, ಇದರಲ್ಲಿ ನಿಮಗೆ ವೀಲ್ಸ್ ಬಂದುಬಿಟ್ಟು ಸಿಂಪಲ್ ಫುಲ್ ಬ್ಲ್ಯಾಕ್ ಕಲರಲ್ಲಿದೆ. ಸೊ ಇದರಲ್ಲಿ ನಿಮಗೆ ರೆಡ್ ಆಪ್ಷನ್ಸ್ ಅಷ್ಟೊಂದು ನೋಡ್ಲಿಕ್ಕೆ ಸಿಗೋಲ್ಲ, ಬಟ್ ಈ ವೆಹಿಕಲಲ್ಲಿ ನಿಮಗೆ ರೆಡ್ ಆಪ್ಷನ್ ನೋಡ್ಲಿಕ್ಕೆ ಸಿಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಡಿಫ್ರೆಂಟ್ ಡಿಫ್ರೆಂಟ್ ನಿಮಗೆ ಇದರಲ್ಲಿ ಕಲರ್ಸ್ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಮೇಲೆ ನಿಮಗೆ ವೇರಿಯಂಟ್ಸ್ ಮೇಲೆ ನಿಮಗೆ ಪ್ರೈಸ್ ಕೂಡ ವೇರಿ ಆಗುತ್ತೆ. ಸೊ ಇದು ನಿಮಗೆ ಸಿಂಪಲ್, ನಾನು ಇಲ್ಲಿ ಫಸ್ಟ್ ನೋಡಿದ್ದೀನಿ. ಇಲ್ಲಿ ನೀವು ನೋಡ್ಬೋದು ಟೈರ್ ಬಂದುಬಿಟ್ಟು ಅಲಾಯ್ ವೀಲ್ಸ್ ಎಲ್ಲ ಏನು ಅಷ್ಟೊಂದು ಕಲರ್ಸ್ ಇಲ್ಲ, ಬಟ್ ಇದರಲ್ಲಿ ಬಂದುಬಿಟ್ಟು ನಿಮಗೆ ಅಲಾಯ್ ವೀಲ್ಸ್ ಎಲ್ಲ ಕಲರ್ಸಲ್ಲಿದೆ. ಸೊ ವೇರಿಯಂಟ್ಸ್ ಮೇಲೆ ಪ್ರೈಸು ವೇರಿ ಆಗುತ್ತೆ ಸ್ವಲ್ಪ. ಸೊ ಹೆಚ್ಚಿನ ಡೀಟೇಲಿಗೋಸ್ಕರ ನೀವು ಸಿ ಬಿ ಐಯಲ್ಲಿರುವಂತಹ ಸಿಂಪಲ್ ಒಂದು ಶೋರೂಮನ್ನು ವಿಸಿಟ್ ಆಗ್ಬೋದು. ಕಾಂಟ್ಯಾಕ್ಟ್ ಡೀಟೇಲ್ ಆಗಿರ್ಬೋದು ಅಥವಾ ಲೊಕೇಶನ್ಸ್ ಎಲ್ಲ ಆಗಿರ್ಬೋದು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಸೊ ಒಂದು ಸಲ ನೀವು ಏನಾದರೂ ಎಲೆಕ್ಟ್ರಿಕ್ ಬೈಕ್ ಅಥವಾ ಎಲೆಕ್ಟ್ರಿಕ್ ಸ್ಕೂಟ್ರ್ ಬಗ್ಗೆ ನೀವು ಏನಾದರೂ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂದರೆ ಒಂದು ಸಲ ನೀವು ಸಿಂಪಲ್ ಒನ್ ಕಡೆನೂ ಹೋಗ್ಬೋದು ಅಂತ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಯಾಕಂದರೆ ಸಿಂಪಲ್ ಒನ್ ಇದು ಒಂದು ತುಂಬಾ ಯುನೀಕ್ ಆಗಿರುವಂಥ ಒಂದು ಎಲೆಕ್ಟ್ರಿಕ್ ಸ್ಕೂಟ್ರೇ ಅನಿಸಲ್ಲ ಅಂಥ ಒಂದು ವೆಹಿಕಲ್ಸ್ ಇದರಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಒಂದು ಸಲ ವಿಸಿಟ್ ಆಗಿ ಹೆಚ್ಚಿನ ಡೀಟೇಲಿಗೋಸ್ಕರ ನಿಯರ್ ಇರುವಂಥ ಸಿಂಪಲ್ ಒನ್ ಶೋರೂಮ್ ಅಥವಾ ನೀವು ಬೆಂಗಳೂರಲ್ಲಿ ಹೆಬ್ಬಾಳ ನಿಯರ್ ಆಗಿರ್ಬೋದು ಅಥವಾ ಯಾವುದೇ ನೀವು ಬೆಂಗಳೂರಲ್ಲಿ ಎಲ್ಲಿನ ಇದ್ದರೆ ಒಂದು ಸಲ ಸಿ ಬಿ ಐಯಲ್ಲಿ ಇರುವಂಥ ಸಿಂಪಲ್ ಒನ್ನನ್ನು ವಿಸಿಟ್ ಆಗಿ ಹೆಚ್ಚಿನ ಡೀಟೇಲನ್ನು ಕಲೆಕ್ಟ್ ಮಾಡ್ಕೊಳ್ಳಿ. Thank you for watching this video.